ಪ್ರತಿ ಸರ್ತಿ ಅಧಿಕಾರ ಸಿಕ್ಕಾಗ ನಾವು ಸಮಾಜನ ತೊಳೆದು ಸರಿ ಮಾಡ್ತೀವಿ, ತೊಳೆದು ಸರಿ ಮಾಡ್ತೀವಿ ಅಂತ ಹೇಳ್ತಾರೆ. ಯಾರೂ ತೊಳೆಯಲ್ಲ, ಯಾರ ಕೈಲೂ ಆಗಲ್ಲ. ಇವತ್ತಿನ ದಿನ ನನಗೆ DRDOನಲ್ಲಿ ಕೆಲಸ ಕೊಡಿಸಿದ್ದಕ್ಕೆ ಕಾರಣ ಅವನೇ, ನಮ್ಮಣ್ಣ. ಮಿಡ್ಲ್ ಸ್ಕೂಲ್ವರೆಗೂ ನಾನು 99% ಸ್ಕೋರ್ ಮಾಡ್ತಾಯಿದ್ದೆ. ಋಣಾನ ಬಂದು ರೂಪೇನ ಪಶುಪತ್ನಿ ಸುತ ಆಲಯ ಅಂತ ಅಂದ್ಬಿಟ್ಟು. ಕೆಲವರು ಸಂಬಳಕ್ಕೆ ಬದುಕ್ತಾರೆ, ಕೆಲವರು ಉಂಬಳಕ್ಕೆ ಬದುಕ್ತಾರೆ, ಕೆಲವರು ಗಿಂಬಳಕ್ಕೆ ಬದುಕ್ತಾರೆ.
ನಿಮ್ಮ ಇಷ್ಟು ವರ್ಷದ ಜರ್ನಿಯಲ್ಲಿ ನೀವು ತುಂಬ ಇದನ್ನ ನಾನು ಮಿಸ್ ಮಾಡ್ಕೊತೀನಿ ಅಂತ ಹೇಳಿದ್ರೆ ಯಾವುದು? ಸಿನಿಮಾ ರಂಗದಲ್ಲಾಗಿರ್ಬೋದು, ರಂಗಭೂಮಿಯಲ್ಲಾಗಿರ್ಬೋದು, ವೈಯಕ್ತಿಕ ಜೀವನದಲ್ಲಾಗಿರ್ಬೋದು, ಇದು ನಾನು ತುಂಬ ಮಿಸ್ ಮಾಡ್ಕೊಂಡೆ ಅನ್ನೋದಾದ್ರೆ ಯಾವುದು?
ಅಂದರೆ ನೀವು ಹೇಳೋದು ಅವಕಾಶಗಳನ್ನು
ಅವಕಾಶಗಳಾಗಿರ್ಬೋದು ಅಥವಾ ಸಿಚುವೇಶನ್ಸ್ ಆಗಿರ್ಬೋದು, ಇದು ನಾನು ಮಾಡದೆ ಹೋಗಿದ್ರೇನೆ ಚೆನ್ನಾಗಿರ್ತಿತ್ತು, ಇನ್ನು ನನಗೆ ಬೇರೆ ಆಪರ್ಚುನಿಟಿ ಸಿಕ್ತಿತ್ತೇನೋ, ಅಥವಾ ಇದು ನಾನು ಮಾಡಿದ್ದಕ್ಕೆ ನಂಗೆ ಆಪರ್ಚುನಿಟಿ ಸಿಕ್ಕಿಲ್ವೇನೋ ಅನ್ನೋ ಥರ ಆದರೆ.
ನೋಡಿ. ಅದು ನನಗಿನ್ನೂ ಒಂದು ಸ್ವಲ್ಪ ಅವನ ಸಾಹಿತ್ಯವಾಗಿ ನಾಳೆ ನಾಡಿದ್ರಲ್ಲಿ ನಾನು ರಿಹರ್ಸಲ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ, ಬೇಕಾದ್ರೆ ನಿಮ್ಗೆ ಕರೆಕ್ಷನ್ ಮಾಡಿಕೊಡ್ತೀನಿ.
ಹ್ಮ್
ಸೊ ಕಂಬಾರ ಬರೆದಿರೋಂಥ ಶಿವರಾತ್ರಿನಲ್ಲಿ ಅದಕ್ಕೊಂದು ತಾತ್ವಿಕ ಆಗಿ ಒಂದೆರಡು ಸೆಂಟೆನ್ಸ್ ಇದೆ. ಅವನು ಬಸವಣ್ಣ ಕೇಳೋದೇನೋ, ನೀನು ಜನರ ಪ್ರಕಾರವಾಗಿ ನೀನು ಜನರಿಗೋಸ್ಕರ ಹೋರಾಟ ಮಾಡ್ತಿದ್ಯಾ ಬಸವಣ್ಣ, ನೀನು ಮಾಡ್ತಿರೋ ಕೆಲಸದಲ್ಲಿ ನೀನು ದಳ್ಳಾಳಿ ಅನಿಸುತ್ತೋ, ಜನರ ದಳ್ಳಾಳಿ ಅನಿಸುತ್ತೋ, ಇಲ್ಲ ಏನು ನೀನು ರಾಜಕಾರಣಿನೋ ಅಂತಂದಾಗ ಬಸವಣ್ಣ ಹೇಳ್ತಾನೆ, ಇಲ್ಲೆಲ್ಲರೂ ನಾವು ಪ್ರತಿ ಸರ್ತಿ ಅಧಿಕಾರ ಸಿಕ್ಕಾಗ ನಾವು ಸಮಾಜನ ತೊಳೆದು ಸರಿ ಮಾಡ್ತೀವಿ, ತೊಳೆದು ಸರಿ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಮ್
ಯಾರೂ ತೊಳೆಯಲ್ಲ, ಯಾರ ಕೈಲೂ ಆಗಲ್ಲ. ಆದರೆ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರದ್ದು ಒಂದು ಸರದಿ ಅಷ್ಟೇ.
ಹ್ಮ್
ನನ್ನ ಜೀವನದಲ್ಲಿ ಈ ಜನ್ಮದಲ್ಲಿ ಇದೊಂದು ಸರದಿ, ನನಗೆ ಒಂದು ಇಲ್ಲಿ ಅನಿವಾರ್ಯತೆಯ ಅವಕಾಶ ಅಷ್ಟೇ.
ಹ್ಮ್ ಹ್ಮ್
ನಾನು ಸಿನಿಮಾಗೆ ಬಂದಿದ್ದು, ನಾಟಕಕ್ಕೆ ಬಂದಿದ್ದು, ಇದು ಅನಿವಾರ್ಯ ಆಗೋಯಿತು.
ಹ್ಮ್
ಯಾಕೆ ಅಂತಂದರೆ ನಾನು ಗೌರ್ಮೆಂಟ್ ಸೈನ್ಸ್ ಕಾಲೇಜಲ್ಲಿ BSc ಒಂದು ಬಡತನ ಇತ್ತು. ಮತ್ತು ನಮ್ಮಣ್ಣ ನನಗೆ ಇವತ್ತಿನ ದಿನ ನನಗೆ DRDOನಲ್ಲಿ ಕೆಲಸ ಕೊಡಿಸಿದ್ದಕ್ಕೆ ಕಾರಣ ಅವನೇ, ನಮ್ಮಣ್ಣ. ಅವರು ಬದುಕಿಲ್ಲ, ಅವರು ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜಲ್ಲಿದ್ದರು. ನಂತರ DRDO ನಾನು ಇಲ್ಲಿವರೆಗೂ ಬೆಂಗಳೂರಿನಲ್ಲಿ ವಾಸ ಮಾಡೋದಕ್ಕೆ, ನಾನು ಇಷ್ಟರ ಮಟ್ಟಿಗೆ ಬೆಳೆದಕ್ಕೆ DRDOನೂ ಕಾರಣ, ನಮ್ಮಣ್ಣನೂ ಕಾರಣ. ಹೀಗಿರುವಾಗ ನಮ್ಮಣ್ಣ ಮತ್ತು ನನ್ನ ಅಕ್ಕ ಭಾವ ಅವರ ಆಸೆ ಏನಿತ್ತು ಅಂತಂದರೆ, ನಾನು ಡಿಗ್ರಿ ಮುಗಿಸಿ KAS ಮಾಡಿ ಒಬ್ಬ ತಹಶೀಲ್ದಾರ್ ಆಗೋ, ಅಸಿಸ್ಟೆಂಟ್ ಕಮಿಷನರ್ ಆಗೋ ಆಗಬೇಕು ಅಂತ. ನನಗಷ್ಟು ಜ್ಞಾನ ಬರಲಿಲ್ಲ, ನನಗೆ ಅಷ್ಟು ಕೆಪಾಸಿಟಿ ಇದೆ.
ಹ್ಮ್
ಈಗ ಅನ್ನಿಸ್ತಾ ಇದೆ ನಾನು ಅದು ಮಾಡ್ಬೋದಾಗಿತ್ತು, ಅದನ್ನು ಮಿಸ್ ಮಾಡಿಕೊಂಡೆ.
ನಾನು ಒಂದು ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡಿದ್ದರೆ ನಾನು ಅದು ಎಜುಕೇಷನಲ್ಲಿ ಒಂದು ನಾನು ಪ್ರಮಾಣ.
ಎಜುಕೇಷನಲ್ಲಿ
ಯಾಕೆ ಅಂತಂದರೆ ನಾನು ಮಿಡ್ಲ್ ಸ್ಕೂಲ್ವರೆಗೂ ನಾನು 99% ಸ್ಕೋರ್ ಮಾಡ್ತಾಯಿದ್ದೇನೆ. ಆಮೇಲೆ ಹೆಲ್ತ್ ಪ್ರಾಬ್ಲಮ್ ಆಗಿದ್ದರಿಂದ ಅದು ಕಡಿಮೆ ಆಗ್ತಾ ಬಂತು. ಆಮೇಲೆ ಡೈವರ್ಷನ್ಸ್ ಬಂತು, ಕನ್ನಡ ಚಳವಳಿ ಅನ್ನೋದು, ಆಮೇಲೆ ವಿದ್ಯಾರ್ಥಿ ಚಳವಳಿ, ವಿದ್ಯಾರ್ಥಿ ನಾಯಕನಾಗೋದು, ಏನೇನೋ ಆಕರ್ಷಣೆಗಳು ಬಂತು, ನಾಟಕದ ಆಕರ್ಷಣೆ ಬಂತು, ಹಿಂಗೆಲ್ಲ ಆಗಿ ಇದೆಲ್ಲ ಕುಂಠಿತವಾಗ್ತಾ ಬಂತು. ಆಮೇಲೆ ಆಫೀಸಿಗೆ ಬಂದಾಗಲೂ ಕೂಡ, DRDOಗೆ ಬಂದಾಗಲೂ ಕೂಡ ಅಲ್ಲಿ ಪೂನಾದಲ್ಲಿ ನನಗೆ MSc ಮ್ಯಾಥಮೆಟಿಕ್ಸ್ಗೆ ನನಗೆ ಸೀಟ್ ಸಿಕ್ತು. ನನಗೆ MSc mathematics seat ಸಿಕ್ಕಿದಾಗ ಅಲ್ಲಿ ಇನ್ನೊಂದು ಆಕರ್ಷಣೆ ಬಂತು. ಯಾರೋ ಪಿಯರ್ಲೆಸ್ ಮಾಡಿ ನಿಮಗೆ ಏನು ರೀ MSc mathematics ಮುಗಿಸ್ಕೊಂಡು ಬಂದರೆ ನೀವು ಸೈಂಟಿಸ್ಟ್ ಆಗ್ತೀರಿ, ನೀನು ಏನು ಸಂಪಾದನೆ ಮಾಡಿಬಿಡ್ತೀಯಪ್ಪ ಅಂತ ನನ್ನ ಆಕರ್ಷಣೆನ ಆ ಕಡೆಗೆ ಡೈವರ್ಟ್ ಮಾಡಿದ್ರು. ಹಾಗಾಗಿ ನಾನು ಆ ಕಡೆ ಮಾಡಿ ಇದನ್ನು ಮಿಸ್ ಮಾಡಿಕೊಂಡೆ, ಆಕರ್ಷಣೆ ಆ ಕಡೆಗೆ ಹೋಗಿ ಇದನ್ನು ಮಿಸ್ ಮಾಡಿಕೊಂಡೆ. ಅಲ್ಲಿ KS ಮಾಡಬೇಕಾಯ್ತು, ಅದರಿಂದ ಈ ಕಡೆ ಬಂದು ನಾಟಕ, ವಿದ್ಯಾರ್ಥಿ ಚಳವಳಿ ಇದೆಲ್ಲ ಬಂದು ಅದನ್ನು ಅಲ್ಲಿ ಮಿಸ್ ಮಾಡಿಕೊಂಡೆ. MSc mathematics ಮಾಡಿ ಮುಗಿಸ್ಕೊಂಡು ಬಂದು ಡೈರೆಕ್ಟಾಗಿ ಸೈಂಟಿಸ್ಟ್ ಬಿ ಆಗಿ ನಂತರ ನಾನೇನಾದರೂ ಒಂದು ಆಫೀಸ್ ಕೆರೀರ್ ಲೆವೆಲಲ್ಲಿ ನಾನು ಒಂದು ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಹೋಗಿದ್ದರೆ ಇವತ್ತೇನೋ ಒಂದು ದೊಡ್ಡ ಮಟ್ಟದಲ್ಲಿ ಇರ್ತಿದ್ನೇನೋ ನಾನು ಸೈಂಟಿಫಿಕ್ ಲೆವೆಲಲ್ಲಿ ಅಂತ ನನಗೆ ಇವತ್ತು ಕೂಡ ನನಗೆ ಆಲೋಚನೆ ಇದೆ. ಬಟ್ ಆದರೆ ಅದನ್ನು ಮಿಸ್ ಮಾಡಿಕೊಂಡೆ ಅಂತ ನನಗನ್ನಿಸ್ತದೆ. ಒಬ್ಬ ವಿದ್ಯಾವಂತನಾಗಿ, ಪ್ರಬುದ್ಧನಾಗಿ ಒಂದು ಒಳ್ಳೆ ಲೆವೆಲ್ಗೆ ಇರಬೇಕು. ಎಷ್ಟೋ ಸರ್ತಿ ನಮ್ಮ ದೊಡ್ಡಕ್ಕನೂ ಕೂಡ ಅನ್ನೋರು, ನೀನೇನೋ ಬರೀ ordinary second central government employee ಆಗಿಬಿಟ್ಟೆ, KAS ಮಾಡ್ಬೋದಾಯಿತು, ಅದು ಮಾಡ್ಬೋದಾಯಿತು, ಇದು ಮಾಡ್ಬೋದಾಯಿತು ಅಂತ. ಆದರೆ ಇವತ್ತಿನ ದಿನ ನಾನು ಅದೆಲ್ಲ ಮಿಸ್ ಮಾಡ್ಕೊಂಡಿದ್ದರಿಂದ ಇವತ್ತಿನ ಇಡೀ ಕರ್ನಾಟಕದಲ್ಲಿ ಯಾವುದೇ ಮೂಲೆ ಮೂಲೆಗೆ ಹೋದರೂ ನಾನೊಬ್ಬ ಕಲಾವಿದ ಅಂದ್ಬಿಟ್ಟು ಗುರುತಿಸ್ತಾರೆ. ಎಲ್ಲ ಅಪರಿಚಿತರು ಕೂಡ ಬಂದು ಬಂದ ನಂತರ ಸೆಲ್ಫಿ ತೊಗೋತಾರೆ, ಮಾತಾಡ್ತಾರೆ, ಇರ್ರೆಸ್ಪೆಕ್ಟಿವ್ ಆಫ್ ಏಜ್. ಆಮೇಲೆ ಕೇಡರು ಮತ್ತೊಂದೆಲ್ಲ ನನ್ನನ್ನು ನಾನೇ ಒಂಥರ ಪ್ರಬುದ್ಧ ವ್ಯಕ್ತಿ ಅನ್ನೋ ಥರ ಮಾತಾಡ್ತಾರೆ. ನಮ್ಗೆ ಅವಾಗ ಒಂಥರ ಮುಜುಗರ ಆಗುತ್ತೆ. ಆದರೂ ಕೂಡ ಅವ್ರು ಇಷ್ಟಪಟ್ಟು ಖುಷಿಯಾಗಿ ಬರ್ತಾರಲ್ಲ, ಅದ್ರ ಜೊತೆಗೆ ಒಂದು ಸರಿ ಫೋಟೋಗೆ ನಾನು ಪೋಸ್ಟ್ ಕೊಡ್ತೀನಿ.
ಖುಷಿ.
ಈ ಥರ always everybody will miss the buses. ಪ್ರತಿಯೊಬ್ಬರು ತುಂಬ ಜನ ತಮ್ಮ ಸರದಿನಲ್ಲಿ, ಆಯ್ಕೆಯಲ್ಲಿ ಬಹಳಷ್ಟು ಮಿಸ್ ಮಾಡ್ಕೋತಾರೆ. ಆದರೆ ಹೇಳ್ತಾರಲ್ಲ, ಋಣಾನ ಬಂದು ರೂಪೇಣ ಪಶುಪತ್ನಿ ಸುತ ಆಲಯ ಅಂತ ಅಂದ್ಬಿಟ್ಟು. ಅಂದರೆ ಕೆಲವರು ಸಂಬಳಕ್ಕೆ ಬದುಕ್ತಾರೆ, ಕೆಲವರು ಉಂಬಳಕ್ಕೆ ಬದುಕ್ತಾರೆ, ಕೆಲವರು ಗಿಂಬಳಕ್ಕೆ ಬದುಕ್ತಾರೆ. ಇದು ಜೀವನ.
Thank you sir, thank you so much. ನಿಮ್ಮ ಇಷ್ಟು ನಿಮ್ಮ ಎಕ್ಸ್ಪೀರಿಯನ್ಸ್ನ ನಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರಿ. ನಿಮ್ಮ ಮನೆ ಬಗ್ಗೆ ಆಗಿರ್ಬೋದು ಅಥವಾ ನಿಮ್ಮ ಒಂದು ವೈಯಕ್ತಿಕ ಜೀವನದ ಬಗ್ಗೆ, ಸಿನಿಮಾ ಜರ್ನಿ ಬಗ್ಗೆ ಎಲ್ಲ ಹೇಳ್ಕೊಂಡ್ರಿ. Thank you so much sir ನಿಮ್ಮ ಟೈಮ್ಗೆ.
Thank you, ಧನ್ಯವಾದಗಳು. ನಿಮ್ಮ ಚಾನಲ್ಗೆ ಶುಭವಾಗಲಿ.
Thank you sir, thank you so much. ಇದಾಗಿತ್ತು ಸುರೇಶ್ ಅವರ ಮಾತುಕತೆ. ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ Media Bazar.